ಈ ಒಂದು ಪಟ್ಲಕಾಯಿದು ಪಲ್ಯ ಮಾಡ್ತಾ ಇದ್ದೀನಿ. ಸಾಯಿ ಹಾಗೆ ಮಾಡಬಾರ್ದು. ಶುಂಠಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಆಪ್ಷನಲ್ಲ, ಶುಂಠಿ ಹಾಕೊಂಡು ಹಾಕ್ಬೋದು, ಬಿಟ್ಟು ಬಿಡ್ಬೋದು. ಆ್ಯಡ್ ಮಾಡ್ತಾ ಇದ್ದೀನಿ. Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವತ್ತು ನಾನು ಒಂದು ರೆಡ್ ಹಾಗೆ ಸ್ಕಿನ್ ಕಲರ್ನ ಲಿಪ್ಸ್ಟಿಕ್ನ ವೇರ್ ಮಾಡಿರೋ ಅಂಥದ್ದು. ನನ್ನ ಹತ್ರ ಒಂದು ಪಿಂಕ್ ಕಲರ್ ಇದೆ, ಹಾಗೆ ರೆಡ್ ಇದೆ, ಹಾಗೆ ಒಂದು ಪರ್ಪಲ್ ಕಲರ್ ಅಂದರೆ ಒಂದು ಬೀಟ್ರೂಟ್ ಕಲರ್ ಇದೆ, ಮತ್ತು ಇನ್ನೊಂದು ಫುಲ್ ರೆಡ್ ಇದೆ. ಪೆನ್ಸಿಲ್ ರೆಡ್, ಪೆನ್ಸಿಲಲ್ಲೂ ಕೂಡ ರೆಡ್ ಕಲರ್ ಇದೆ. ಆ ಪೆನ್ಸಿಲ್ ರೆಡ್ಡು ಹಾಗೆ ಮತ್ತು ಸ್ಕಿನ್ ಕಲರಿಂದ ಒಂದು ಹಾಕಿರೋಂಥದ್ದು. ಈ ಒಂದು ಲಿಪ್ಸ್ಟಿಕ್ ಹೇಗಿದೆ ಕಮೆಂಟಲ್ಲಿ ತಿಳಿಸಿ, ಓಕೆನಾ? Welcome back to once again friends. ಇವತ್ತಿನ ಒಂದು ಡೇ ನಾನು ನಿಮ್ಮ ಜೊತೆ ಸ್ಟಾರ್ಟ್ ಮಾಡ್ಕೊತಾ ಇರೋಂಥದ್ದು ಈ ವ್ಲಾಗ್ ಜೊತೆಗೆ. ಇದು ಒಂದು ನ್ಯೂ ವ್ಲಾಗ್ ಆಗಿದೆ. Once again welcome back to my channel Rani Kannada vlogs. ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ ಪಟ್ಲಕಾಯಿ ತೋರಿಸು. ಈ ಒಂದು ಪಟ್ಲಕಾಯಿದು ಪಲ್ಯ ಮಾಡ್ತಾ ಇದ್ದೀನಿ. ಸಾಯಂಕಾಲಕ್ಕೂ ಸೇರಿಸಿ ಮಾಡ್ತಾ ಇದ್ದೀನಿ. ಈಗ ಈ ಬೇಳೆನ ಫಸ್ಟ್ ಬೇಯಿಸ್ಕೋಬೇಕು. ಯಾವ ಬೇಳೆ ಹೇಳಿ? ತೊಗರಿ ಬೇಳೆ ಅಲ್ಲ, ಅವರೇ ಬೇಳೆ. ಇವಾಗ ಈ ಬೇಳೆನ ಹಾಕ್ಬಿಟ್ಟು ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಬೇಯಿಸ್ಕೊಳ್ಳೋವಂಥದ್ದು. ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕಬೇಕು. ನೋಡಿ, ಒಂದು ಸ್ಪೂನ್ ಆಯಿಲ್ ಹಾಕಿ ಬೇಯಿಸೋದು. ಉಪ್ಪು ಹಾಕ್ಬಾರ್ದು, ಬೇಳೆ ಬೇಯಿಸುವಾಗ ಬೇಗ ಬೇಯಲ್ಲ. ಉಪ್ಪು ನೀರಿಗೆ ಉಪ್ಪು ಹಾಕೋದ್ರಿಂದ ಬೇಗ ಬೇಯಲ್ಲ ಬೇಳೆ ಬೇಯಿಸ್ಕೊಳ್ಳೋ ಅಂಥದ್ದು. ಬೇಳೆ ಬೇಯಿಸ್ಕೊಳ್ಳೋರು ಉಪ್ಪು ಹಾಕ್ಬಾರ್ದು. ಫಸ್ಟ್ ಸಪ್ರೇಟಾಗೆ ಬೇಳೆ ಬೇಯಿಸ್ಕೋಬೇಕಾಗುತ್ತೆ. ಚೆನ್ನಾಗಿ ಬೇಯಲಿ. ನಾನು ಜಾಸ್ತಿ ಸ್ಮ್ಯಾಶ್ ಆಗಿ ಬೇಯಿಸ್ತೀನಿ. ಇದು ಬೇಯೋಷ್ಟೊತ್ತಿಗೆ ನಾನು ಎಲ್ಲ ಅದಕ್ಕೆ ಪಟ್ಲಕಾಯಿನೆಲ್ಲ ಹೆಚ್ಚಿಬಿಟ್ಟು, ನೋಡಿ ಇಲ್ಲಿದೆ ಪಟ್ಲಕಾಯಿ. ಈ ಪಟ್ಲಕಾಯಿನೆಲ್ಲ ಚೆನ್ನಾಗೆಲ್ಲ ಎರೆದ್ಬಿಟ್ಟು ಚೆನ್ನಾಗಿ ಹುರಿಬೇಕಾಗುತ್ತೆ, ಎಣ್ಣೆಯಲ್ಲಿ ಫ್ರೈ ಮಾಡಬೇಕಾಗುತ್ತೆ. ನಮ್ಮ ಅಪ್ಪಾಜಿ ನಮ್ಮಮ್ಮ ಈ ಪಟ್ಲಕಾಯಿ ಸಾಂಬಾರು ಮಾಡೋಂಥ ಟೈಮಲ್ಲಿ ಇದೆಲ್ಲ ಎರೆದ್ಬಿಟ್ಟು ರಾಗಿ ಹಿಟ್ಟು ತೊಗೊಬಿಟ್ಟೆಲ್ಲ ಸವರ್ಬಿಟ್ಟು ತೊಳೆಯೋರು. ನೋಡೋಣ, ನಾನು ಹಂಗೆ ಟ್ರೈ ಮಾಡ್ತೀನಿ. ನೋಡಿ, ಇವಾಗ ಈ ಪಟ್ಲಕಾಯಿನ ಚೆನ್ನಾಗಿ ಎರ್ಕೋಬೇಕಾಗುತ್ತೆ. ಸೈಡೆಲ್ಲ ಕಟ್ ಮಾಡ್ಕೊಬೇಕು. ತಂದು 4-5 ದಿನ ಮೇಲೇ ಆಗೋಯ್ತು ಅನ್ಸುತ್ತೆ, ಸುಮಾರು ದಿನ, ಒಂದು 5-6 ದಿನ ಆಗೋಯ್ತು ಅನ್ಸುತ್ತೆ. ಇವಾಗ ನಾನು ಮಾಡ್ತಾ ಇರೋ ಅಂಥದ್ದು. ನೋಡಿ, ಈ ಥರ ಎಲ್ಲ ಚೆನ್ನಾಗಿ ಎರಿಬೇಕು, ಹಾಗೆ ಮಾಡಬಾರ್ದು. ಈ ಪಟ್ಲಕಾಯಿ ಪಲ್ಯ ಅಥವಾ ಪಟ್ಲಕಾಯಿ ಸಾಂಬಾರಿಗೆ ಅವರೇ ಬೇಳೆನೇ ಹಾಕಿ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ನಮ್ಮಮ್ಮ ಮಾಡ್ತಿದ್ದಂಥ ಟೈಮಲ್ಲಿ ನಾನು ನೋಡಿದಂಥದ್ದು ಚಿಕ್ಕ ಹುಡುಗಿ ಇದ್ದಾಗದ ನನ್ನ ನೆನಪು. ಅಂದರೆ ಈ ಒಂದು ಅವರೇ ಕಾಳನ್ನೇ ಹಾಕಿ ಮಾಡ್ತಾ ಇದ್ದಂಥದ್ದು. ತೊಗರಿ ಬೇಳೆ, ಕಡಲೆಬೇಳೆ ಇದು ಯಾವುದೂ ಹಾಕ್ತಾ ಇರಲಿಲ್ಲ. ಇವಾಗ ಈ ಹಿಟ್ಟಿದೆ ಅಲ್ವಾ, ಈ ರಾಗಿ ಹಿಟ್ಟನ್ನ ತೊಗೊಂಡ್ಬಿಟ್ಟು ಈ ಥರ ಹಾಕ್ಕೋಬೇಕು.
ಈ ಥರ ಉದುರಿಸಿ ಚೆನ್ನಾಗಿ ಈ ಥರ ಒರೆಸ್ಬೇಕು. ಇದಕ್ಕೆಲ್ಲ ಚೆನ್ನಾಗಿ ಅಪ್ಲೈ ಮಾಡಬೇಕು. ಫೇಸ್ ಪ್ಯಾಕ್ ಹಾಕ್ತೀವಲ್ಲ ಆ ಥರ. ಇದರಲ್ಲಿ ಹಾಲಿನ ಅಂಶ ಏನಿರುತ್ತಲ್ಲ ಅದೆಲ್ಲ ತೆಗಿಲಿಕ್ಕೆ ಹೆಲ್ಪ್ ಮಾಡುತ್ತೆ ಅನಿಸುತ್ತೆ ಮೋಸ್ಟ್ಲಿ, ಗೊತ್ತಿಲ್ಲ. ಈ ಥರ ವಾಶ್ ಮಾಡೋರು ನಮ್ಮಪ್ಪ ನಮ್ಮಮ್ಮ ಏನಾದರೂ ಅಡುಗೆ ಮಾಡೋಂಥ ಅವರು ಜೀವನ ಮಾಡೋವಂಥ ಕಾಲದಲ್ಲಿ ಈ ಥರ ವಾಶ್ ಮಾಡೋದು, ಒರೆಸೋದು, ಚೆನ್ನಾಗಿ ಒರೆಸಿ ವಾಶ್ ಮಾಡಬೇಕು. ಇದನ್ನು ಕೂಡ ಹಾಗೆ ಮಾಡ್ತೀನಿ ಈಗ. ಇದೇ ಥರ ಆಫ್ ಮಾಡಲ. ಇವಾಗ ಇದನ್ನು ನೀಟಾಗಿ ವಾಶ್ ಮಾಡ್ಕೊಂಡಿದ್ದಾಯಿತು ಫ್ರೆಂಡ್ಸ್. ಇವಾಗ ನಮ್ಗೆ ಬೇಕು ಅಂದರೆ ಈ ಒಂದು ಸೀಡ್ಸ್ನು ಕೂಡ ಹಾಕೋಬೋದು, ಇಲ್ಲ ಅಂತ ಅಂದರೆ ಹಾಗೆಯೇ ಬರೀ ಪಟ್ಲಕಾಯ್ದು ಏನಿದೆ ಅಲ್ವಾ, ಈ ಸೀಡ್ಸ್ ತೆಗ್ದುಬಿಟ್ಟು ಬಿಸಾಕಿ ಇದನ್ನು ನೀಟಾಗಿ ಅದನ್ನು ಸಣ್ಣ ಸಣ್ಣದಾಗಿ ಹೆಚ್ಚಿಬಿಟ್ಟು ಅದನ್ನು ಚೆನ್ನಾಗಿ ಹುರಿಬೇಕಾಗುತ್ತೆ. ಹುರಿಯುವಾಗ ಫಸ್ಟಿಗೆ ನಾವು ನೀರು ಎಲ್ಲ ಬಿಟ್ಕೊತಾ ಇರುತ್ತೆ, ಆವಾಗ ಆ ಟೈಮಲ್ಲಿ ನಾವು ಎಣ್ಣೆ ಹಾಕಬಾರ್ದು. ಅಂದರೆ ಎಲ್ಲ ನೀರೆಲ್ಲ ಬಿಟ್ಕೊಂಡು ಅದೆಲ್ಲ ಹಿಂಗಾದ ನಂತರ ಎಣ್ಣೆ ಹಾಕೋದ್ರಿಂದ ಬೇಗ ಒಂದು ಸ್ವಲ್ಪ ಬೆಂದಂಗಾಗುತ್ತೆ, ಮತ್ತು ತಿರ್ಗಾ ಚೆನ್ನಾಗಿ ಫ್ರೈನೂ ಆಗುತ್ತೆ. ನಮ್ಮಮ್ಮರು ಹುರಿತಾ ಇದ್ದಂಥದ್ದು ಎಲ್ಲ ಫುಲ್ಲು ಲೇಯರ್ ಎಲ್ಲನೂ ಕೂಡ ಬೆಂಡೆಕಾಯಿ ಬ್ಲ್ಯಾಕ್ ಆಗುತ್ತಲ್ವ, ಬೆಂಡೆಕಾಯಿ ಹುರಿಯುವಾಗ ಬ್ಲ್ಯಾಕ್ ಬ್ಲ್ಯಾಕ್ ಕಲರ್ ಬರುತ್ತಲ್ವ, ಆ ಥರ ಆಗೋ ಥರ ಹುರಿತಾಯಿದ್ರು. ಇದು ಅಷ್ಟೊಂದು ಎಷ್ಟೊತ್ತು ಹುರಿದ್ರು ಕೂಡ ಆ ಕಲರಿಗೆ ಬರಲಿಲ್ಲ, ಒಟ್ಟು ಬೆಂದಿತ್ತು. ಆದರೂ ಕೂಡ ನಾನು ಕೂಡ ತುಂಬಾ ಹೊತ್ತು ಹುರಿದೆ ಅಲ್ಗೂ. ಆ ಥರ ಒಂದು ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಸಿಪ್ಪೆ ಎಲ್ಲ ಕಲರ್ ಆಗಲಿ ಅಂತಂದರೆ ಅಷ್ಟೊಂದು ನೀರು ಬಿಡ್ತಾನೇ ಇತ್ತು. ಮೋಸ್ಟ್ಲಿ ಚಿಕ್ಕ ಒಂದು ಪಟ್ಲಕಾಯಿನೇ ಅಷ್ಟು ಅನಿಸುತ್ತೆ ಮೋಸ್ಟ್ಲಿ. ಅಷ್ಟೆ. ಇವಾಗ ಈ ಥರ ಚೆನ್ನಾಗಿ ಹುರ್ಕೋಬೇಕು ಇದನ್ನು. ಫಸ್ಟೇ ನಾವು ಆಯಿಲ್ ಹಾಕ್ಬಾರ್ದು, ಇದರಲ್ಲಿ ನೀರಿನ ಅಂಶ ಎಲ್ಲ ಬಿಟ್ಕೊಳ್ಳುತ್ತೆ. ಅದೆಲ್ಲ ನೀರೆಲ್ಲ ಇಂಗಿದಾದ್ಮೇಲೆ ಸ್ವಲ್ಪ ಡ್ರೈ ಡ್ರೈ ಆಗುತ್ತೆ ನೋಡಿ, ಅವಾಗ ಆಯಿಲ್ ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಬರುತ್ತೆ ಸಾಂಬಾರು. ಇದ್ರದ್ದು ಸಾಂಬಾರಾಗಲಿ ಪಲ್ಯನೇ ಆಗಲಿ ಚೆನ್ನಾಗಿ ಬರುತ್ತೆ. ಇವನ್ನೆಲ್ಲ ಸ್ವಲ್ಪ ನೀಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ, ಇದು ಚೆನ್ನಾಗಿರುತ್ತೆ ಅಂತೇಳಿ. ಪಟ್ಲಕಾಯಿದು ಪಲ್ಯ ಚೆನ್ನಾಗಿ ಬರುತ್ತೆ, ಪಟ್ಲಕಾಯಿ ಪಲ್ಯ. ಇವಾಗ ಇದು ಚೆನ್ನಾಗಿ ಫ್ರೈ ಆಗೋವರೆಗೂ ನಾನಿಲ್ಲಿ ಮಿಕ್ಸಿಗೆ ಜೋಡಿಸ್ಕೊಂಡಿದ್ದೀನಿ, ಮಿಕ್ಸಿಗೆ ಹಾಕ್ಕೊತೀನಿ ಫ್ರೆಂಡ್ಸ್. ನೋಡಿ ಇವಾಗ ಮಿಕ್ಸಿಗೆ ಹಾಕ್ಕೊತೀನಿ. ಫಸ್ಟು ಟೊಮೊಟೊ ಹಾಕೊಂಡಿವಲ್ಲ, ಸ್ವಲ್ಪ ಟೊಮೊಟೊ, 2 ಟೊಮೊಟೊ ತೊಗೊಂಡಿದ್ದೀನಿ.
ನೋಡಿ, ಶುಂಠಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಆಪ್ಷನಲ್ಲು, ಶುಂಠಿ ಹಾಕೊಂಡು ಹಾಕ್ಬೋದು, ಬಿಟ್ಟು ಬಿಡ್ಬೋದು. ಹಾಗೆ ಸ್ವಲ್ಪ ಈರುಳ್ಳಿ. ಇದು ಬಂದು ಒಗ್ಗರಣೆಗೆ ಆಯಿತಾ, ಇದು ಬಂದು ಒಗ್ಗರಣೆಗೆ, ಇದು ಮಿಕ್ಸಿಗೆ ಕೊತ್ತಂಬರಿ. ಇಷ್ಟನ್ನು ಇವಾಗ ಗ್ರೈಂಡ್ ಮಾಡಿಕೊಂಡು ಸ್ವಲ್ಪ ಖಾರದ ಪುಡಿ ಒಂದು ಸ್ಪೂನ್, ಸಾಂಬಾರು ಪುಡಿ ಒಂದು ಸ್ಪೂನ್ ಹಾಕೊಂಡ್ರೆ ಸಾಕು ಫ್ರೆಂಡ್ಸ್.
ನೀವು ನೋಡಿಕೊಂಡು ಎಷ್ಟು ಕ್ವಾಂಟಿಟಿ ಮೇಲೆ ಮಾಡ್ತಾಯಿದ್ದೀರಾ, ಎಷ್ಟು ಪಟ್ಲಕಾಯಿ ತೊಗೊಂಡು ಮಾಡ್ತಾಯಿದ್ದೀರಾ ಅಥವಾ ಎಷ್ಟು ಬೇಳೆ ಹಾಕಿ ಮಾಡ್ತಾಯಿದ್ದೀರಾ ಅದನ್ನು ನೋಡಿಕೊಂಡು ನೀವು ಖಾರದ ಪುಡಿ ಸಾಂಬಾರು ಪುಡಿ ಆ್ಯಡ್ ಮಾಡ್ಕೊಳ್ಳಿ. ಖಾರದ ಪುಡಿ ಸಾಂಬಾರು ಪುಡಿನ ನಾನು ಒಂದೊಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಮಿಕ್ಸಿಗೆ ಹಾಕ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಕೂಡ ಆಪ್ಷನಲ್ಲು. ಮುಂಚೆಲ್ಲ ಶುಂಠಿ ಬೆಳ್ಳುಳ್ಳಿ ಹಾಕ್ತಾ ಇರಲಿಲ್ಲ, ಇವಾಗ ಬಟ್ ಹಾಕ್ತಾಯಿದ್ದೀವಿ.
ಇವಾಗ ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಚೆನ್ನಾಗಿ ಹುರಿದ್ಬಿಡೋದು. ಕಾಳು ಇಲ್ಲಿ ಕಾಳು ಬೆಂದಿದ್ದಾವೆ. ಇವಾಗ ಒಗ್ಗರಣೆ ಹಾಕಿ ಇಟ್ಬಿಟ್ರೆ ಆಯಿತು. ಅದೇ ಕುಕ್ಕರಲ್ಲಿ
ಆ ಉರಿ ಅಲ್ವಾ,
ಆ ಉರಿ ಎಲ್ಲ ಹಂಗೆ ಹಾಕ್ತೀನಿ.
ಒಗ್ಗರಣೆ ಮಾಡ್ತಾರೆ,
ಒಗ್ಗರಣೆ ಹಾಕ್ತೀನಿ. ಇದೇ ಬಾಣಲಿಯಲ್ಲಿ ಹಾಗೇನೆ ಒಗ್ಗರಣೆಗೆ ಹಾಕ್ಬಿಡ್ತೀನಿ ಫ್ರೆಂಡ್ಸ್. ಇದರಲ್ಲೇ ಹುರ್ಕೊಂಡಿದ್ದೆ, ಹಂಗೆ ಇದರಲ್ಲೇ ಒಗ್ಗರಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಇವಾಗ ಇದಕ್ಕೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಇದು ಫ್ರೈ ಆಗಲಿ. ಇವಾಗ ಈ ಮಸಾಲೆ ಹಾಕ್ತಾಯಿದ್ದೀನಿ. ಡಿಫ್ರೆಂಟಾಗಿ.
ಫ್ರೆಂಡ್ಸ್, ಇವಾಗ ನಾನು ಈ ಒಂದು ಬಾಣಲಿಲೇ ನಾನು ಎಲ್ಲ ಒಗ್ಗರಣೆ ಹಾಕಿ ಆಮೇಲೆ ಮಿಕ್ಸ್ ಮಾಡೋಂಥದ್ದು. ಕುಕ್ಕರಿಗೆ ಹಾಕಿಬಿಟ್ಟು ಬೇಳೆ ಏನು ಬೇಯಿಸಿದ್ದೀನಲ್ವ ಅದಕ್ಕೆ ಇದನ್ನೆಲ್ಲ ಒಗ್ಗರಣೆ ಹಾಕಿಬಿಟ್ಟು ಒಂದು ವಿಷಲ್ ಅಥವಾ ಸ್ವಲ್ಪ ಬಿಸಿ ಮಾಡಿದರೂ ಕೂಡ ಇದು ಚೆನ್ನಾಗಿ ಬೆಂದೋಗ್ಬಿಟ್ಟಿರುತ್ತೆ ಆಲ್ರೆಡಿ. ಒಂದು ಸ್ವಲ್ಪ
ಇವಾಗ ಇದನ್ನು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ.
ಫ್ರೆಂಡ್ಸ್, ಇವಾಗ ಏನು ಬಾಣಲಿಯಲ್ಲಿ ನಾನು ಈ ಒಂದು ಪಟ್ಲಕಾಯಿನ ಹುರ್ಕೊಂಡಿದ್ದೆ ಅಲ್ವಾ, ಇದರಲ್ಲೇ ನಾನು ಒಗ್ಗರಣೆನೂ ಕೂಡ ಹಾಕ್ಕೊಂಡು ಮಸಾಲೆನೂ ಕೂಡ ಅದಕ್ಕೆ ಸ್ವಲ್ಪ ಚೆನ್ನಾಗಿ ಫ್ರೈನೂ ಕೂಡ ಮಾಡಿಕೊಂಡು ಎಣ್ಣೆಯಲ್ಲಿ ಈ ಪಟ್ಲಕಾಯಿನೆಲ್ಲ ಮಿಕ್ಸ್ ಮಾಡಿ ಮತ್ತು ಕುಕ್ಕರ್ಗೆ ಆ್ಯಡ್ ಮಾಡಿಬಿಟ್ಟು ಅದರಲ್ಲಿ ಒಂದು ವಿಷಲ್ ಕೂಗಿಸ್ತೀನಿ. ಒಂದು ವಿಷಲ್ ಒಂದು ಸಾಕು ಅನಿಸುತ್ತೆ, ಚೆನ್ನಾಗಿ ಬೆಂದೋಗಿರುತ್ತೆ.
ಇವಾಗ ಇದನ್ನು ಮಿಕ್ಸ್ ಮಾಡಬೇಕು.
ಫ್ರೆಂಡ್ಸ್, ಇವಾಗ ನೀವು ನೋಡ್ಬೋದು ಈ ಒಂದು ತೊಗರಿ ಬೇಳೆ, ಸಾರಿ ಅವರೇ ಬೇಳೆ ಯಾವ ಥರ ಸ್ಮ್ಯಾಶ್ ಆಗೋ ಥರ ನಾನು ಬೇಯಿಸಿದ್ದೀನಿ ಅಂದರೆ, ಆಲ್ಮೋಸ್ಟು ಪ್ರೀವಿಯಸ್ ವ್ಲಾಗಲ್ಲಿ ರೆಗ್ಯುಲರಾಗಿ ನನ್ನ ಒಂದು ವೀಡಿಯೋಸ್ನ ನೋಡೋರಿಗೆ ಖಂಡಿತ ಗೊತ್ತಿರುತ್ತೆ ನಾನು ಬೇಳೆನ ತುಂಬ ಚೆನ್ನಾಗಿ ಸ್ಮ್ಯಾಶ್ ಆಗೋ ಥರ ಬೇಯಿಸ್ತೀನಿ ಅಂತ. ಯಾಕಂದರೆ ನಾನು ಕಾಯಿನ ಆ್ಯಡ್ ಮಾಡೋದಿಲ್ಲ ನೋಡಿ, ಹಾಗಾಗಿ.
ಇದನ್ನು ನೋಡಿ, ಬೇಳೆ ಬೆಂದಿದೆ, ಚೆನ್ನಾಗಿ ಬೆಂದಿದೆ. ನಾನು ಈ ಥರ ಬೇಯಿಸ್ತೀನಿ ಬೇಕು ಅಂತಾನೆ, ಚೆನ್ನಾಗಿರುತ್ತೆ ಅಂತ. ಇವಾಗ ಇದನ್ನೆಲ್ಲ ಇದಕ್ಕೆ ಆ್ಯಡ್ ಮಾಡೋದು.
ಕಾಯಿನ ಹಾಕೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಬೇಳೆನ ಸ್ಮ್ಯಾಶ್ ಆಗಂಗೆ ಬೇಯಿಸ್ತೀನಿ ಅಂತಲೇ ಅಲ್ಲ. ಯಾಕಂತಂದರೆ ಈ ಕಾಯಿ ಹಾಕಿದ್ರೆ ಇನ್ನೂ ಸ್ವಲ್ಪ ಟೇಸ್ಟ್ ವೆರೈಟಿ ಸ್ವಲ್ಪ ಮಂದ ಬರುತ್ತೆ, ಅಥವಾ ಟೇಸ್ಟ್ ಏನೋ ಅಂತ ಚೇಂಜಸ್ ಇರುತ್ತೆ. ಈ ಬೇಳೆನೇ ಚೆನ್ನಾಗಿ ಕದ್ರೋಗೋ ಥರ ಬೇಯಿಸ್ಬಿಟ್ಟು ಚೆನ್ನಾಗಿ ನಾವು ಮಂದನೂ ಬರುತ್ತೆ, ಮತ್ತು ಹಾಗೆ ಅದು ಟೇಸ್ಟ್ ವೈಸ್ ಚೆನ್ನಾಗಿರುತ್ತೆ. ಈ ಥರ ಕಾಯಿ ಹಾಕಿದಾಗ ಒಂದು ಸ್ವಲ್ಪ ಟೇಸ್ಟ್ ಚೇಂಜ್ ಆಗೋ ಥರ ಇರಲ್ಲ. ಜಾಸ್ತಿ ಜನ ಇದ್ದರು ಅಂತಂದರೆ ಮಾತ್ರ ಒಂದು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಬೇಕಾಗಿರುತ್ತೆ ಅಂತೇಳಿ ಕಾಯಿನ ಆ್ಯಡ್ ಮಾಡೋದು ಅಂತ ನನಗೆ ಅನಿಸುತ್ತೆ, ಗೊತ್ತಿಲ್ಲ. ಸಿಂಪಲಾಗಿ ಇಬ್ಬರು ಮೂವರಿದ್ದರೆ ನಾವು ಈ ಥರನೇ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ನಾನು ಇವಾಗ ಚೆನ್ನಾಗಿ ತಿರುಗಿಸ್ಬಿಟ್ಟು ಇವಾಗ ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ.
ಇವಾಗ ಒಂದು ವಿಷಲ್ ಬಂದರೆ ಸಾಕು.
ಫ್ರೆಂಡ್ಸ್, ಸ್ವಲ್ಪ ಗಟ್ಟಿ ಆಗಿಬಿಟ್ಟಿತ್ತು ಈ ಒಂದು ಚಪಾತಿ ಹಿಟ್ಟು ಕಲಸುವಾಗ. ನನಗೆ ಅನ್ನಿಸ್ತು ಏನೋ ಸ್ವಲ್ಪ ಗಟ್ಟಿ ಆಗೋ ಥರ ಇದೆ, ಸ್ವಲ್ಪ ನೀರು ಹಾಕೋಣ ಅಂತೇಳಿ ಅಂದ್ಕೊಂಡೆ. ಆದರೂ ಕೂಡ ಇಲ್ಲ ಸರಿಯಾಗುತ್ತೆ ಅಂತೇಳಿ ಹಂಗೆ ನಾನು ಹಿಟ್ಟನ್ನ ಕಲಸಿದ್ದಕ್ಕೆ ಸ್ವಲ್ಪ ಸ್ವಲ್ಪ ಗಟ್ಟಿ ಆಯಿತು. ಅದು ಈ ಒಂದು ಮಣೆ ಮೇಲೆ ಉಜ್ಜ ಲೆಕ್ಕಕ್ಕಿರಲಿಲ್ಲ, ಹಾಗಾಗಿ ಕಲ್ಲನ್ನ ನೀಟಾಗಿ ಸೋಪ್ ಹಾಕಿ ವಾಶ್ ಮಾಡಿ ತೊಳೆದು ಇವಾಗ ಈ ಕಲ್ ಮೇಲೇ ನಾನು ಈ ಒಂದು ಚಪಾತಿ ಲಟ್ಟಿಸ್ಕೊಂಡಿದ್ದಂಥದ್ದು. ಒಂದೊಂದು ಸಲ ಏನೂ ಮಾಡೋದಕ್ಕಾಗೋದಿಲ್ಲ, ಎಷ್ಟೇ ಪರ್ಫೆಕ್ಟಾಗಿ ನಮಗೆಲ್ಲ ಅಡುಗೆ ಗೊತ್ತಿದ್ದರೂ ಕೂಡ ಒಂಚೂರಾದರೂ ಎಲ್ಲಾದರೂ ಒಂಚೂರು ಮಿಸ್ ಆಗಲೇಬೇಕಲ್ವ. ಅದೇನೋ ಹೇಳ್ತಾರಲ್ಲ ಗಾದೆ, ಎಲ್ಲ ಸರಿ ಮುಗಿತಾಳೆ ಅನ್ನೋ ಥರ ಏನಾದರೂ ಒಂದು ಫಾಲ್ಟ್ ಇರಲೇಬೇಕಾಗಿರುತ್ತೆ. ಹಾಗೆ ಈ ಸಲ ಅಡುಗೆ ಮಾಡುವಾಗ ಸ್ವಲ್ಪ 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 ಅಷ್ಟೇ ನೀರು ಕಮ್ಮಿ ಅನ್ನಿಸ್ತು. ಹಂಗಾಗಿ ಚಪಾತಿ ಹಿಟ್ಟು ತುಂಬಾ ಗಟ್ಟಿಯಾಗಿತ್ತು, ಸಾಫ್ಟೇ ಇರಲಿಲ್ಲ, ಲಟ್ಲಿಸ್ಲಿಕ್ಕೆ ಬರ್ತಾ ಇರಲಿಲ್ಲ. ಹಾಗಾಗಿ ಅದು ನಾನು ಕಲ್ಲಿನ ಮೇಲೆ ಎಲ್ಲ ನೀಟಾಗಿ ಕಲ್ಲೆಲ್ಲ ವಾಶ್ ಮಾಡಿ ಕಲ್ಲಿನ ಮೇಲೇ ನಾನು ಚಪಾತಿ ಲಟ್ಟಿಸ್ಕೊಂಡಿದ್ದಂಥದ್ದು. ಇವಾಗ ನೀವು ನೋಡ್ತಾ ಇರ್ಬೋದು ಪಲ್ಯ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತೇಳಿ. ಇಲ್ಲಿ ನೋಡ್ತಾ ಇದ್ದರೆ ಪಲ್ಯನ ಈ ಒಂದು ಥಿಕ್ನೆಸ್ ಇಲ್ಲ ಅಂತಲೂ ಅನ್ಸಲ್ಲ, ಅದಕ್ಕೆ ಕಾಯಿ ಆ್ಯಡ್ ಮಾಡಲೇಬೇಕಾಗಿತ್ತು, ತುಂಬ ನೀರಾಯಿತು ಅಂತಲೂ ಅನ್ಸೋದಿಲ್ಲ. ಬೇಳೆನೂ ಕೂಡ ಚೆನ್ನಾಗಿ ಸ್ಮ್ಯಾಶ್ ಆಗಿದೆ ನೋಡಿ.
ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವೀಡಿಯೋ ಇಷ್ಟೇ. ನೋಡ್ಕೊಂಬಂದ್ರಲ್ಲ, ಇವಾಗ ನಿಮಗೆ ಹೇಗೆ ಅನಿಸ್ತು ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.